ಪರಿಸರ ದಿನಾಚರಣೆಗಾಗಿ ಕ್ವಿಝನ್ನು ಯಾವ ರೀತಿಯಾಗಿ ಕಂಡಕ್ಟ್ ಮಾಡೋದು ನೋಡೋಣ. ಶಾಲೆ ಅಥವಾ ಕಾಲೇಜಿನಲ್ಲಿ ಪರಿಸರ ದಿನಾಚರಣೆಯನ್ನು ಪ್ರತಿ ವರ್ಷ ಕೂಡ ಜೂನ್ ಐದರಂದು ಆಚರಣೆ ಮಾಡ್ತಾರೆ. ವಿಶ್ವದಾದ್ಯಂತ ಆಚರಣೆ ಮಾಡುವಂತಹ ಪರಿಸರ ದಿನಾಚರಣೆಗಾಗಿ ಕ್ವಿಝನ್ನು ಯಾವ ರೀತಿಯಾಗಿ ಕಂಡಕ್ಟ್ ಮಾಡೋದು ನಿಮ್ಮ ಶಾಲೆಯ ಅಸೆಂಬ್ಲಿಯಲ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಶ್ನೆ ಒಂದು, ಪರಿಸರ ಎಂದರೇನು? ನೋಡಿ, ಪ್ರಶ್ನೆಯನ್ನು ನೀವು ಕೇಳಬೇಕಾದ್ರೆ ಮೊದಲಿಗೆ ಪ್ರಶ್ನೆಗಳನ್ನು ರೆಡಿ ಮಾಡ್ಕೊಳ್ಳಿ. ಅದಾದ ನಂತರ ಅದಕ್ಕೆ ಉತ್ತರ ಕೂಡ ರೆಡಿ ಇಟ್ಕೊಂಡಿರಬೇಕು. ಪರಿಸರ ಎಂದರೇನು? ಪರಿಸರ ಎಂದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣವಾದ ಗಾಳಿ, ನೀರು, ಮಣ್ಣು ಮತ್ತು ಬೆಳಕು, ಇವುಗಳನ್ನು ನಾವು ಪರಿಸರ ಎಂದು ಕರೆಯುತ್ತೇವೆ. ಉತ್ತರ ನೀವು ಮಕ್ಕಳಿಗೆ ಕೇಳ್ಬೋದು. ಅವ್ರು ಆನ್ಸರ್ ಮಾಡಿಲ್ಲ ಅಂದರೆ ನೀವೇ ಉತ್ತರವನ್ನು ಕೂಡ ಹೇಳ್ಬಹುದು. ನೆಕ್ಸ್ಟು ಎರಡನೇ ಪ್ರಶ್ನೆ, ಪರಿಸರ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತಾರೆ? ಪ್ರಶ್ನೆ ಎರಡು, ಪರಿಸರ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತಾರೆ? ಉತ್ತರ ನೋಡಿ, ಪರಿಸರ ದಿನಾಚರಣೆಯನ್ನು ಜೂನ್ ಐದರಂದು ಆಚರಿಸುತ್ತಾರೆ. ಮೂರನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನಾಚರಣೆಯ ಥೀಮ್ ಏನು? ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನಾಚರಣೆಯ ಥೀಮ್ ಏನು? ಉತ್ತರ, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನಾಚರಣೆಯ ಥೀಮ್ ಬಂದು ಜಾಗತಿಕವಾಗಿ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗೊಳಿಸುವುದು. ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗೊಳಿಸುವುದು ಈ ಒಂದು ವರ್ಷದ ಥೀಮ್ ಆಗಿದೆ. ನೆಕ್ಸ್ಟು ಪ್ರಶ್ನೆ ನಾಲ್ಕು, ಪರಿಸರ ದಿನಾಚರಣೆ ಆಚರಿಸುವ ಉದ್ದೇಶ ಏನು? ನೋಡಿ, ಪ್ರಶ್ನೆ ನಾಲ್ಕು, ಪರಿಸರ ದಿನಾಚರಣೆ ಆಚರಿಸುವ ಉದ್ದೇಶ ಏನು? ಉತ್ತರ, ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವುದು. ನೆಕ್ಸ್ಟ್ ಪ್ರಶ್ನೆ ಐದು, ಮರುಬಳಕೆಯ ಶಕ್ತಿಯ ಮೂಲ ಯಾವುದು? ಮರುಬಳಕೆಯ ಶಕ್ತಿಯ ಮೂಲ ಯಾವುದು? ಉತ್ತರ, ಗಾಳಿ. ಪ್ರಶ್ನೆ ಆರು, ಕಾಡಿನ ನಾಶದಿಂದ ಪರಿಸರದಲ್ಲಾಗುವ ಬದಲಾವಣೆ ಏನು? ನೋಡಿ, ಆರನೇ ಪ್ರಶ್ನೆ, ಕಾಡಿನ ನಾಶದಿಂದ ಪರಿಸರದಲ್ಲಾಗುವ ಬದಲಾವಣೆ ಏನು? ಉತ್ತರ, ಜಾಗತಿಕ ತಾಪಮಾನ ಹೆಚ್ಚಾಗುವುದು. ಜಾಗತಿಕ ತಾಪಮಾನ ಹೆಚ್ಚಾಗುವಂತಹದ್ದು. ನೆಕ್ಸ್ಟು ಪ್ರಶ್ನೆ ಏಳು, ಭೂಮಿಯ ಮೇಲೆ ಶೇಕಡ ಎಷ್ಟು ಭಾಗ ನೀರು ಇದೆ? ಪ್ರಶ್ನೆ ಏಳು, ಭೂಮಿಯ ಮೇಲೆ ಶೇಕಡ ಎಷ್ಟು ಭಾಗ ನೀರು ಇದೆ? ಶೇಕಡ ಎಪ್ಪತ್ತರಷ್ಟು. ಎಂಟನೇ ಪ್ರಶ್ನೆ, ನೀರಿನ ಸಂರಕ್ಷಣೆಗಾಗಿ ನಾವು ಮಾಡಬೇಕಾದ ಕಾರ್ಯಗಳೇನು? ನೀರಿನ ಸಂರಕ್ಷಣೆಗಾಗಿ ನಾವು ಮಾಡಬೇಕಾದ ಕಾರ್ಯಗಳು ಯಾವ್ಯಾವು ಅಂದರೆ, ಮೊದಲನೇದು ಸ್ನಾನಕ್ಕೆ ಕಡಿಮೆ ನೀರು ಬಳಸುವುದು, ಎರಡು, ಹಲ್ಲುಜ್ಜುವಾಗ ಟ್ಯಾಪ್ ಬಂದ್ ಮಾಡುವುದು. ಮೂರು, ಪಾತ್ರೆ ತೊಳೆಯಲು, ಬಟ್ಟೆ ಒಗೆಯಲು ಬಳಸಿದ ನೀರನ್ನು ಕೈತೋಟಕ್ಕೆ ಬಳಸುವುದು. ನಾಲ್ಕು, ಲೀಕ್ ಆಗುವ ನೀರಿನ ಟ್ಯಾಂಕ್ಗಳನ್ನು ಬಂದ್ ಮಾಡುವುದು. ನೋಡಿ, ಸ್ನಾನಕ್ಕೆ ಕಡಿಮೆ ನೀರು ಬಳಸುವುದು, ಹಲ್ಲುಜ್ಜುವಾಗ ಟ್ಯಾಪ್ ಬಂದ್ ಮಾಡುವುದು, ಪಾತ್ರೆ ತೊಳೆಯಲು, ಬಟ್ಟೆ ಒಗೆಯಲು ಬಳಸಿದ ನೀರನ್ನು ಕೈ ತೋಟಕ್ಕೆ ಬಳಸುವುದು, ಲೀಕ್ ಆಗುವ ನೀರಿನ ಟ್ಯಾಂಕ್ಗಳನ್ನು ಬಂದ್ ಮಾಡುವುದು. ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಒಂಬತ್ತು, ಭೂಮಿಗೆ ಶಕ್ತಿಯ ಮೂಲ ಯಾವುದು? ಭೂಮಿಗೆ ಶಕ್ತಿಯ ಮೂಲ ಯಾವುದು? ಉತ್ತರ ಸೂರ್ಯ. ನೆಕ್ಸ್ಟು ಹತ್ತನೇ ಪ್ರಶ್ನೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನವನ್ನು ಯಾವ ದೇಶ ಅಧಿಕೃತವಾಗಿ ಆಯೋಜಿಸುತ್ತಿದೆ? ಇಪ್ಪತ್ತನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನವನ್ನು ಯಾವ ದೇಶ ಅಧಿಕೃತವಾಗಿ ಆಯೋಜಿಸುತ್ತಿದೆ? ಉತ್ತರ ಅರ್ಮೇನಿಯಾ. ನೆಕ್ಸ್ಟು ಪ್ರಶ್ನೆ ಹನ್ನೊಂದು, ವಿಶ್ವ ಪರಿಸರ ದಿನವನ್ನು ಮೊದಲು ಆಯೋಜಿಸಿದ ದೇಶ ಯಾವುದು? ಪ್ರಶ್ನೆ ಹನ್ನೊಂದು, ವಿಶ್ವ ಪರಿಸರ ದಿನವನ್ನು ಮೊದಲು ಆಯೋಜಿಸಿದ ದೇಶ ಯಾವುದು? ಉತ್ತರ ವಿಶ್ವಸಂಸ್ಥೆ ಅಥವಾ ಯು ಎನ್ ಇ ಪಿ, ಅಂದರೆ United Nation Environment Programme. Next ಪ್ರಶ್ನೆ ಹನ್ನೆರಡು, ಮೊದಲ ಪರಿಸರ ದಿನ ಯಾವಾಗ ಆಚರಿಸಲಾಯಿತು? ನೋಡಿ, ಪ್ರಶ್ನೆ ಹನ್ನೆರಡು, ಮೊದಲ ಪರಿಸರ ದಿನ ಯಾವಾಗ ಆಚರಿಸಲಾಯಿತು? ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ನೆಕ್ಸ್ಟು ಪ್ರಶ್ನೆ ಹನ್ನೆರಡು, ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಒಟ್ಟು ಎಷ್ಟು ದೇಶಗಳು ಪಾಲ್ಗೊಳ್ಳುತ್ತವೆ? ಪ್ರಶ್ನೆ ಹನ್ನೆರಡು. ಪ್ರಶ್ನೆ ಹದಿಮೂರು, ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಒಟ್ಟು ಎಷ್ಟು ದೇಶಗಳು ಪಾಲ್ಗೊಳ್ಳುತ್ತವೆ? ಉತ್ತರ ನೂರ ಐವತ್ತಕ್ಕೂ ಅಧಿಕ ದೇಶಗಳು ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಪಾಲ್ಗೊಳ್ತವೆ.